ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬಹಳಷ್ಟು ಆ, ಚರ್ಚೆಯಲ್ಲಿ ಇರುವಂಥ ಒಂದು ವರದಿ, ಆ, ರಾಜ್ಯ ಸರ್ಕಾರ, ಆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಬೆಂಗಳೂರು ಇವರು ಏನಂದರೆ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಹದಿನೈದರ ದತ್ತಾಂಶಗಳ ಅಧ್ಯಯನ ವರದಿ ಇಪ್ಪತ್ತು ಇಪ್ಪತ್ನಾಲ್ಕನ್ನು ಒಂದು ಕೈಪಿಡಿಯನ್ನು ಹೊರಡಿಸಿದ್ದಾರೆ. ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಕೆ ಜಯಪ್ರಕಾಶ್ ಹೆಗಡೆ ಸಾಹೇಬರು ಇದರ ಅಧ್ಯಕ್ಷರಾಗಿದ್ದಾರೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಬೆಂಗಳೂರು ಇವರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಹದಿನೈದರ ದತ್ತಾಂಶಗಳನ್ನು ಅಧ್ಯಯನ ಮಾಡಿಬಿಟ್ಟು ವರದಿಯನ್ನು ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಟ್ವೆಂಟಿ ಟ್ವೆಂಟಿ ಫೋರ್. ಇದು ಏನಂದರೆ ಇಲ್ಲಿ ನೋಡಿ, ಅವರು ಇದನ್ನು ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಏನಂದರೆ ವಸಂತನಗರ ಬೆಂಗಳೂರು, ಆ, ಆ ಒಂದು ಕಚೇರಿಯ ಫೋನ್ ನಂಬರ್ ಮತ್ತು ವಿಳಾಸ ಕೂಡ ಇಲ್ಲಿ ಪಬ್ಲಿಷ್ ಆಗಿದೆ. ಇಲ್ಲಿ ಸನ್ಮಾನ್ಯ ಡಿ ದೇವರಾಜು ಅರಸು ಮಾಜಿ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗಗಳ ಹರಿಕಾರರು ಅಂತಾನೆ ಇವ್ರದ್ದು ಹೆಸರಿದೆ. ಆ, ಇವರ ಬಗ್ಗೆ ನಾನು ಯಾಕಂದರೆ ಹೆಚ್ಚು ಮಾತಾಡಲಿಕ್ಕೆ ಬೇಡ ಈಗ, ಯಾಕಂದರೆ ಒಬ್ಬೊಬ್ಬ ಐತಿಹಾಸಿಕ ಪುರುಷರ ಸಾಧನೆಯ ಹಿಂದೆ ಬಹಳಷ್ಟು ಪರಿಶ್ರಮ ಇರುತ್ತೆ. ಅವರ ಇಡೀ ಜೀವಮಾನವನ್ನೇ ಅದಕ್ಕೋಸ್ಕರ ಅವರು ತೇದಿರ್ತಾರೆ. ಆ ಕಾರಣಕ್ಕಾಗಿ ಅವರು ಅತ್ಯಂತ ಉತ್ತಮರು ಅಂತ ಸಮಾಜದಲ್ಲಿ ಗುರುತಿಸ್ಕೊಳ್ತಾರೆ. ಅಂಥದ್ರಲ್ಲಿ ಹಿಂದುಳಿದ ವರ್ಗಗಳ ಹರಿಕಾರರು ಎಂದೇ ಎಲ್ಲರ ಜನಮಾನಸದಲ್ಲಿ ಇರುವಂಥ ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಡಿ ದೇವರಾಜು ಅರಸು ಅವರ ವಿಚಾರ ಇದನ್ನ ನಿಮ್ಮ ಮುಂದೆ ಇಡ್ತಾ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಇಪ್ಪತ್ತು ಇಪ್ಪತ್ನಾಲ್ಕರ ವರದಿಯ ಯಾರ್ಯಾರು ಆ ವರದಿಯನ್ನ ಸಿದ್ಧಪಡಿಸಿದ್ದಾರೆ ಅಂತ ನಾವು ನೋಡೋದಾದ್ರೆ, K Jayaprakash Hegde B A L L B ಅಧ್ಯಕ್ಷರು, H S Kalyan Kumar B A L L B ಸದಸ್ಯರು, B S Rajashekhar B Com L L B ಸದಸ್ಯರು, K T Suvarna B A ಸದಸ್ಯರು, Arun Kumar B A L L B M A ಸದಸ್ಯರು, Shrimati Sharada Naik B S C M A M C J ಸದಸ್ಯರು, ಕೆ ಎ ದಯಾನಂದ ಭಾರತೀಯ ಆಡಳಿತ ಸೇವೆ ಸದಸ್ಯ ಕಾರ್ಯದರ್ಶಿಗಳು. ಸನ್ಮಾನ್ಯ ಎಲ್ಲ ಸಾಹೇಬರುಗಳು, ಎಲ್ಲ ಗೌರವಾನ್ವಿತರು ಈ ಒಂದು ಆ, ಹಿಂದುಳಿದ ವರ್ಗಗಳ ಆಯೋಗದ ಸಮಿತಿಯ ಸದಸ್ಯರು ಅನ್ನೋದನ್ನು ನಾವು ಇಲ್ಲಿ ನೋಡಿದ್ವಿ. ಓಕೆನಾ? ಈಗೇನಪ್ಪ ಅಂತ ಹೇಳಿದ್ರೆ, ಮುನ್ನುಡಿ ಏನು ಮುನ್ನುಡಿಯನ್ನು ಕೊಟ್ಟಿದ್ದಾರೆ ಈ ಒಂದು ವರದಿಯಲ್ಲಿ ಅಂತ ನಾವು ನೋಡೋದಾದರೆ, ಸಮಾನತೆಯೇ ಸ್ವಾತಂತ್ರ್ಯದ ಆತ್ಮ. ವಾಸ್ತವವಾಗಿ ಸಮಾನತೆ ಇಲ್ಲದೆ ಸ್ವಾತಂತ್ರ್ಯವೇ ಗೌಣವೆನಿಸುತ್ತದೆ. ವಾಸ್ತವದಲ್ಲಿ ಸಮ ಸಮಾಜದ ಕಲ್ಪನೆಯ ಬೇರುಗಳು ಬಲಗೊಳ್ಳುವುದೇ ಅಸಮ ಸಮಾಜದ ಬುನಾದಿಯ ಮೇಲೆ ಎಂಬ ಪರಿಕಲ್ಪನೆಯನ್ನು ಬಲಗೊಳಿಸಲು ಹನ್ನೆರಡನೇ ಶತಮಾನದಲ್ಲಿ ಸಮಾಜದ ಅಸಮಾನತೆ ಕುರಿತು ಬಸವಣ್ಣನವರು ಹೀಗೆ ಹೇಳ್ತಾರೆ: ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಎನ್ನುತ್ತಾ ಕಲ್ಯಾಣದಲ್ಲಿ ಸಾರಿದ ಕ್ರಾಂತಿಯ ಕ್ರಾಂತಿಯು ಸಹ ಸಹ ಸಮ ಸಮಾಜ ನಿರ್ಮಾಣದ ಚಿಂತನೆಯೇ ಆಗಿದೆ. ಈ ನೆಲದ ದಾರ್ಶನಿಕರು, ಸುಧಾರಕರು, ಚಿಂತಕರು, ಅರಸರು ಸಕಲ ಜನಾಂಗ ಸಮುದಾಯಗಳ ಅಭ್ಯುದಯಕ್ಕಾಗಿ ಶ್ರಮಿಸುತ್ತಾ ಸಮಾನತೆಯ ದಾರಿ ತೋರಿಸುವ ಕಾಯಕ ಮಾಡಿದ್ದಾರೆ. ಹಿಂದುಳಿದ ವರ್ಗಗಳ ಸಬಲೀಕರಣಕ್ಕೆ ಸರ್ಕಾರಗಳು ಕಾಲಕಾಲಕ್ಕೆ ಹಲವಾರು ಯೋಜನೆಗಳನ್ನು ರೂಪಿಸಿ ಮೀಸಲಾತಿ ಸೌಲಭ್ಯಗಳನ್ನು ನೀಡುವ ಮೂಲಕ ಸಮಾನತೆಯ ಪರಿಕಲ್ಪನೆಯನ್ನು ಸಾಕಾರಗೊಳಿಸಲು ಈಗಲೂ ಕೂಡ ಪ್ರಯತ್ನ ಮಾಡ್ತಾ ಇದೆ. ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಹಿಂದುಳಿದ ವರ್ಗಗಳ ಏಳಿಗೆಗಾಗಿ ಶ್ರಮಿಸಿದವರನ್ನು ಸ್ಮರಿಸುವುದು ನನ್ನ ಕರ್ತವ್ಯವೆಂದು ಭಾವಿಸುತ್ತೇನೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮೀಸಲಾತಿ ಪರಿಕಲ್ಪನೆಯನ್ನು ದೇಶದಲ್ಲಿ ಪ್ರಥಮ ಬಾರಿಗೆ ಸಾಕಾರಗೊಳಿಸಿದ ಕೀರ್ತಿ ಕೊಲ್ಲಾಪುರ ಮಹಾರಾಜ್ ಸಾಹುರವರಿಗೆ ಸಲ್ಲುತ್ತದೆ. ಸಾವಿರದ ಒಂಬೈನೂರ ಎರಡರಲ್ಲಿ ಬ್ರಾಹ್ಮಣೇತರ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ನೀಡಿ ಸಮ ಸಮಾಜ ಕಟ್ಟುವ ಪ್ರಯತ್ನ ಮಾಡಿದರು. ರಾಜ್ಯದಲ್ಲಿ ಮೈಸೂರಿನ ಮಹಾರಾಜ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ನ್ಯಾಯಮೂರ್ತಿ ಮಿಲ್ಲರ್ ಅವರ ನೇತೃತ್ವದಲ್ಲಿ ಸಮಿತಿ ರಚಿಸಿ ರಾಜ್ಯದ ಹಿಂದುಳಿದ ವರ್ಗಗಳನ್ನು ಗುರುತಿಸಲು ಶ್ರೀಕಾರ ಹಾಡಿದರು. ಮುಂದೆ ಶ್ರೀಯುತರು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ನೀಡಿದ ಶಿಫಾರಸನ್ನು ಆಧರಿಸಿ ಸತತ ಒಂದು ದಶಕದ ಸುದೀರ್ಘ ಸಾಮಾಜಿಕ ಚಳುವಳಿಯ ನಂತರ ಹಲವರ ವಿರೋಧದ ನಡುವೆಯೂ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಮೊದಲ ಬಾರಿಗೆ ದಮನಿತ ಶೋಷಿತ ಹಿಂದುಳಿದವರಿಗೆ ರಾಜ್ಯದಲ್ಲಿ ಮೀಸಲಾತಿ ನೀಡುವ ಆಶಯಕ್ಕೆ ಧ್ವನಿಯಾದವರು ಮೈಸೂರಿನ ಮಹಾರಾಜರೆಂಬುದು ಇಲ್ಲಿ ಸ್ಮರಣೀಯ. ಸ್ವಾತಂತ್ರ್ಯದ ನಂತರ ಸಾಮಾಜಿಕ ಶೈಕ್ಷಣಿಕ ಕಾರಣಗಳಿಗಾಗಿ ಸಮಾಜದ ಕೆಲ ಹಿಂದುಳಿದ ಸಮುದಾಯಗಳು ಮುಂದುವರೆದ ಸಮುದಾಯಗಳ ಜೊತೆ ಸಮಾನ ನೆಲೆಯಲ್ಲಿ ಸ್ಪರ್ಧಿಸಲಾಗದೆ ಮತ್ತಷ್ಟು ಹಿಂದುಳಿಯುವ ಅಪಾಯವನ್ನು ಗ್ರಹಿಸಿದ ಅಖಂಡ ಸ್ವತಂತ್ರ ಭಾರತದ ಸಮ ಸಮಾಜದ ಪರಿಕಲ್ಪನೆಯ ಕನಸನ್ನು ಕಂಡ ಚಿಂತಕರು, ಸುಧಾರಕರು, ಸಂವಿಧಾನಕರ್ತರು ಹಿಂದುಳಿದ ವರ್ಗಗಳ ಮೀಸಲಾತಿ ಕುರಿತು ಸಂವಿಧಾನದಲ್ಲಿಯೇ ಹಿಂದುಳಿದವರ ಸಬಲೀಕರಣದ ಆಶಯಗಳನ್ನು ಸೇರ್ಪಡೆಗೊಳಿಸಿದ್ದಾರೆ. ದೇಶದ ಸಂವಿಧಾನ ರಚನಾ ಸಭೆಯಲ್ಲಿ ಮಾತನಾಡುತ್ತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾಜದ ಶೋಷಣೆಗೊಳಗಾದ ಹಿಂದುಳಿದ ಸಮುದಾಯಗಳು ಎದುರಿಸುತ್ತಿರುವ ಕರಾಳ ಸ್ಥಿತಿಯನ್ನು ತಮ್ಮ ಮಾತುಗಳಲ್ಲಿ ಅತ್ಯಂತ ನೋವಿನಿಂದ ವಿವರಿಸಿದ್ದಾರೆ. In India there are castes. The castes are anti national in the first place because they are about separation in social life.
They generate jealousy and antipathy between castes, but we must overcome all these difficulties if we wish to become a nation in reality. So ಇಂಥ ಒಂದು ಅದ್ಭುತವಾದಂತಹ ಚಿಂತನೆಯನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, Doctor B R Ambedkar in his final speech to constitute Constituent Assembly in nineteen forty nine ಅಲ್ಲಿ ಅವರು ಹೇಳಿರುವಂಥ ಹೇಳಿಕೆಯನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅತ್ಯಂತ ಪ್ರಸ್ತುತವಾದಂಥ ಲೈನ್ಗಳನ್ನು ಇಲ್ಲಿ ನೀಡಿರುವುದನ್ನು ನಾವು ಮುನ್ನುಡಿಯಲ್ಲಿ ನಾವು ಕಾಣ್ತೇವೆ. ಏಕೀಕೃತ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಹಿಂದುಳಿದ ವರ್ಗಗಳ ಸಬಲೀಕರಣಕ್ಕೆ ಮುನ್ನುಡಿ ಬರೆದವರೆಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಡಿ ದೇವರಾಜು ಅರಸುರವರು. ರಾಜ್ಯದ ದಮನಿತರು ಶೋಷಣೆಗೆ ಒಳಗಾದವರನ್ನು ಗುರುತಿಸಲು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಕಾನೂನು ತಜ್ಞರಾದ ಶ್ರೀ ಎಲ್ ಜಿ ಹಾವನೂರು ರವರ ನೇತೃತ್ವದ ಆಯೋಗ ರಚಿಸಿ ಹಿಂದುಳಿದ ಸಮುದಾಯಗಳ ಸಮಗ್ರ ಮಾಹಿತಿ ಸಂಗ್ರಹಣೆಗೆ ಅವರು ಮುನ್ನುಡಿ ಬರೆದರು. ಸೊ ಏನು ಜಾತಿ ಗಣತಿ ಅನ್ನುವಂಥದ್ದಿದೆ, ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲೇನೆ ಪ್ರಾರಂಭ ಆಗಿದೆ ಅಂತ ಅನ್ನೋದನ್ನು ಇಲ್ಲಿ ಸ್ಮರಿಸಿಕೊಂಡಿದ್ದಾರೆ. ಸದರಿ ಆಯೋಗವು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಎಪ್ಪತ್ತೈದರವರೆಗೆ ರಾಜ್ಯದ ಉದ್ದಗಲಕ್ಕೂ ಸಂಚರಿಸಿ, ಸೊ ಎಪ್ಪತ್ತೆರಡರಿಂದ ಎಪ್ಪತ್ತೈದರವರೆಗೆ ಅಂದ್ರೆ ಮೂರು ವರ್ಷ ಸಂಚರಿಸಿ ಹಿಂದುಳಿದ ಸಮುದಾಯಗಳನ್ನು ಸಂಪರ್ಕಿಸಿ ನಿಖರ ಅಂಕಿಅಂಶಗಳನ್ನು ಸಂಗ್ರಹಿಸಿ ಅಧ್ಯಯನ ಮಾಡಿ ವಿಶ್ಲೇಷಿಸಿ ಹಿಂದುಳಿದ ವರ್ಗಗಳನ್ನು ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸಿದ್ದರು ವಿಂಗಡಿಸಿದರು. ಅದರಲ್ಲಿ ಯಾವ್ದ್ಯಾವುದು? ಮೊದಲನೇದೇನು, ಅತಿ ಹಿಂದುಳಿದ ಸಮುದಾಯಗಳಿಗೆ ಶೇಕಡ ಇಪ್ಪತ್ತು ಪರ್ಸೆಂಟ್, ಹಿಂದುಳಿದ ಜಾತಿಗಳಿಗೆ ಶೇಕಡ ಹತ್ತು, ಹಿಂದುಳಿದ ಬುಡಕಟ್ಟುಗಳಿಗೆ ಶೇಕಡ ಐದು, ವಿಶೇಷ ಗುಂಪುಗಳಿಗೆ ಶೇಕಡ ಐದು ಮೀಸಲಾತಿ ನೀಡುವಂತೆ ಶಿಫಾರಸು ಮಾಡಿದರು. ಓಕೆ, ಇದನ್ನು ಭಾರತದ ಸರ್ವೋಚ್ಚ ನ್ಯಾಯಾಲಯವು ಹಿಂದುಳಿದ ವರ್ಗಗಳ ಸಮಗ್ರ ಅಧ್ಯಯನ ಎಂದು ಹೊಗಳಿದರೆ, ಅಂದಿನ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗಗಳ ಬೈಬಲ್ ಎಂದೇ ಬಣ್ಣಿಸುತ್ತಾ ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತಂದು ಹಿಂದುಳಿದ ವರ್ಗಗಳಿಗೆ ಶಿಕ್ಷಣ, ಉದ್ಯೋಗದಲ್ಲಿ ಮೀಸಲಾತಿ ನೀಡುವ ಮೂಲಕ ಎಲ್ ಜಿ ಹಾವನೂರು ಅವರಿಗೆ ಗೌರವ ಸಲ್ಲಿಸಿ ಹಿಂದುಳಿದ ಶೋಷಿತ ಸಮುದಾಯಗಳ ಧ್ವನಿಯಾದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಎಚ್ ಕಾಂತರಾಜ್ರವರನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿ ನೇಮಕ ಮಾಡಿದರು. ರಾಜ್ಯ ಸರ್ಕಾರವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸುವಂತೆ ಶ್ರೀ ಎಚ್ ಕಾಂತರಾಜ್ರವರ ನೇತೃತ್ವದ ಆಯೋಗಕ್ಕೆ ನಿರ್ದೇಶನ ನೀಡಿದ ಮೇರೆಗೆ ಎರಡ್ ಸಾವಿರದ ಹದಿನೈದರಲ್ಲಿ ರಾಜ್ಯಾದ್ಯಂತ ನಡೆಸಿದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು ಸೇರಿದಂತೆ ರಾಜ್ಯದ ಬಹುತೇಕ ಎಲ್ಲ ಕುಟುಂಬಗಳು ಮತ್ತು ನಾಗರಿಕರನ್ನು ಒಳಗೊಂಡ ಒಟ್ಟಾರೆ ಒಂದು ಕೋಟಿ ಮೂವತ್ತೈದು ಲಕ್ಷ ಮೂವತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೆರಡು ಮನೆಗಳನ್ನು ಸಂಪರ್ಕಿಸಿ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡು ವ್ಯಕ್ತಿಗಳಿಂದ ದತ್ತಾಂಶವನ್ನು ಸಂಗ್ರಹಿಸಿದೆ.
ಎರಡು ಸಾವಿರದ ಹದಿನೈದನೇ ಸಾಲಿಗೆ ರಾಜ್ಯದ ಒಟ್ಟಾರೆ ಅಂದಾಜು ಆರು ಪಾಯಿಂಟ್ ಐದು ಕೋಟಿ ಯೋಜಿತ ಜನಸಂಖ್ಯೆಯ ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಜನಸಂಖ್ಯೆಗೆ ಸಂಬಂಧಿಸಿದ ದತ್ತಾಂಶಗಳನ್ನು ಸಂಗ್ರಹಿಸಿದ್ದು, ಇದನ್ನು ಆಧರಿಸಿ ಪ್ರಸ್ತುತ ಆಯೋಗದಿಂದ ರಾಜ್ಯದ ಹಿಂದುಳಿದ ವರ್ಗಗಳ ಸಾಮಾಜಿಕ ಶೈಕ್ಷಣಿಕ ಹಿಂದುಳಿದ ಹಿಂದುಳಿದಿರುವಿಕೆಯನ್ನು ನಿರ್ಧರಿಸಲು ಮಾನದಂಡಗಳನ್ನು ರೂಪಿಸಲು ವಿಷಯ ತಜ್ಞರ ಸಭೆಯಲ್ಲಿ ಸವಿಸ್ತಾರವಾಗಿ ಚರ್ಚಿಸಿ ಮಾನದಂಡಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಈ ಮಾನದಂಡಗಳಿಗೆ ವೈಜ್ಞಾನಿಕವಾಗಿ ಮೌಲ್ಯಾಂಕಗಳನ್ನು ನಿಗದಿಪಡಿಸಿ ಇದರ ಆಧಾರದ ಮೇಲೆ ರಾಜ್ಯದ ಹಿಂದುಳಿದ ಜಾತಿಗಳನ್ನು ಪ್ರವರ್ಗವಾರು ಪುನಃ ವಿಂಗಡಿಸಲಾಗಿದೆ. ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಎರಡ್ ಸಾವಿರದ ಹದಿನೈದರಲ್ಲಿ ಸಂಗ್ರಹಿಸಿದ ದತ್ತಾಂಶದ ಆಧಾರದ ಮೇಲೆ ಅಧ್ಯಯನ ನಡೆಸಿ ವರದಿ ಸಲ್ಲಿಸುವಂತೆ ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ C W B C W ಇನ್ನೂರ ಎಂಬತ್ತಾರು ಬಿ ಸಿ ಎ ಇಪ್ಪತ್ತು ಇಪ್ಪತ್ತೊಂದರ ದಿನಾಂಕ ಹದಿನೇಳು ಏಳು ಇಪ್ಪತ್ತ್ಮೂರರಲ್ಲಿ ಆಯೋಗಕ್ಕೆ ನಿರ್ದೇಶನ ನೀಡುವುದರ ಮೂಲಕ ಹಿಂದುಳಿದ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಕೊಡಿಸುವಂತಹ ಸಣ್ಣ ಪ್ರಯತ್ನವನ್ನು ಮಾಡಲು ನನಗೆ ಮತ್ತು ಆಯೋಗದ ಸದಸ್ಯರಿಗೆ ಸದಾವಕಾಶವನ್ನು ನೀಡಿದಂತಹ ರಾಜ್ಯ ಸರ್ಕಾರಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಪ್ರಸ್ತುತ ದತ್ತಾಂಶ ಆಧಾರಿತ ವರದಿಯ ತಯಾರಿಕೆ ಚರ್ಚೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಪ್ರಮುಖ ಸಲಹೆಯೊಂದಿಗೆ ಕರ್ತವ್ಯ ನಿರ್ವಹಿಸಿದ ಆಯೋಗದ ಸದಸ್ಯರುಗಳಾದ H S Kalyan Kumar, B S Rajashekhar, Shri K T Suvarna, Shri Arun Kumar ಹಾಗೂ ಶ್ರೀಮತಿ ಶಾರದಾ ನಾಯ್ಕ್ ರವರಿಗೆ ಅಭಿನಂದನೆಗಳನ್ನು ತಿಳಿಸಲು ಬಯಸುತ್ತೇನೆ. ಸಮೀಕ್ಷೆಯಲ್ಲಿ ಸಂಗ್ರಹಿಸಿದ ದತ್ತಾಂಶಗಳ ಆಧಾರದ ಮೇಲೆ ಹಿಂದುಳಿದ ಜಾತಿ ಸಮುದಾಯಗಳ ಹಿಂದುಳಿದಿರುವಿಕೆಯನ್ನು ವೈಜ್ಞಾನಿಕವಾಗಿ ನಿಗದಿಪಡಿಸಲು ಅನುಸರಿಸಬೇಕಾದ ವಿಧಾನ, ವರದಿಯಲ್ಲಿ ಅನು ಅಳವಡಿಸಬೇಕಾದ ಪ್ರಮುಖ ಅಂಶಗಳ ಬಗ್ಗೆ ತಮ್ಮ ಕರ್ತವ್ಯದ ಒತ್ತಡದ ನಡುವೆಯೂ ಸಭೆಗೆ ಹಾಜರಾಗಿ ಸಲಹೆ, ಸೂಚನೆ, ಅಭಿಪ್ರಾಯಗಳನ್ನು ನೀಡುವುದರೊಂದಿಗೆ ಕರ್ತವ್ಯ ನಿರ್ವಹಿಸಿದ ಪ್ರಸ್ತುತ ಹಿಂದುಳಿದ ವರ್ಗಗಳ ಇಲಾಖೆ ಆಯುಕ್ತರು ಹಾಗೂ ಆಯೋಗದ ಸದಸ್ಯ ಕಾರ್ಯದರ್ಶಿಗಳು ಆದ ಶ್ರೀ ಕೆ ದಯಾನಂದ್, ಭಾರತ ಆಡಳಿತ ಸೇವೆ ಅವರಿಗೆ ನನ್ನ ಅಭಿನಂದನೆಗಳು. ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದಿರುವಿಕೆಯನ್ನು ನಿರ್ಧರಿಸಲು ತೆಗೆದುಕೊಳ್ಳಬೇಕಾದ ಮಾನದಂಡಗಳು, ಮೌಲ್ಯಾಂಕ ನಿಗದಿಪಡಿಸುವಲ್ಲಿ ಅಮೂಲ್ಯ ಸಲಹೆ ಮತ್ತು ಮಾರ್ಗದರ್ಶನ ನೀಡಿದ ತಜ್ಞರ ಸಮಿತಿಯ ಸದಸ್ಯರುಗಳು ಹಾಗೂ ವರದಿಯನ್ನು ಅಂತಿಮಗೊಳಿಸಲು ಪ್ರತಿ ಹಂತದಲ್ಲಿಯೂ ಸಹಕರಿಸಿದ ಶ್ರೀಮತಿ ಛಾಯಾ ಕೆ ದೇಗಾಂವ್ಕರ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಹಿಂದುಳಿದ ವರ್ಗಗಳ ಆಯೋಗದ ಅಧಿಕಾರಿಗಳಾದ ಶ್ರೀ ಜಗದೀಶ್ ಕಾರ್ಯದರ್ಶಿಗಳು ಆಡಳಿತ, ಶ್ರೀಮತಿ ಜ್ಯೋತಿ ಎಸ್ ಜನ್ನಿ ಕಾರ್ಯದರ್ಶಿಗಳು ಸಾಂಖ್ಯಿಕ, ಇವರು ವರದಿ ಸಿದ್ಧಪಡಿಸುವ ಪ್ರತಿ ಹಂತದಲ್ಲಿ ನೀಡಿದ ಬೆಂಬಲ ಮತ್ತು ಕರ್ತವ್ಯ ನಿಷ್ಠೆಗೆ ನನ್ನ ಅಭಿನಂದನೆಗಳು. ನನ್ನ ಅಧಿಕಾರಾವಧಿಯಲ್ಲಿ ಆಯೋಗಕ್ಕೆ ಸಂಬಂಧಿಸಿದ ವರದಿ ತಯಾರಿಕೆಯಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕರ್ತವ್ಯ ನಿರ್ವಹಿಸಿದ ಎಲ್ಲ ಅಧಿಕಾರಿಗಳು ನನ್ನ ನನ್ನ ಅಭಿನಂದನೆಗಳು. ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯ ದತ್ತಾಂಶ ಆಧಾರದ ಮೇಲೆ ತಯಾರಿಸಿದ ವರದಿಯನ್ನು ಹೊರತುಪಡಿಸಿ ಪ್ರಸ್ತುತ ಆಯೋಗವು ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರುವ ಶೋಷಿತ ಅತಿ ಸಣ್ಣ ಸಮುದಾಯಗಳನ್ನು ಗುರುತಿಸಿ ರಾಜ್ಯದ ಮೀಸಲಾತಿ ಪಟ್ಟಿಯಲ್ಲಿ ಸೇರಿಸುವ ಹಾಗೂ ಜಾತಿಯೇ ಗೊತ್ತಿಲ್ಲದ ಅನಾಥ ಮಕ್ಕಳಿಗೆ ಮೀಸಲಾತಿ ಕೊಡಿಸುವ ಬಗ್ಗೆ ಈಗಾಗಲೇ ಶಿಫಾರಸು ಮಾಡಿದೆ. ಶೋಷಿತರು, ಹಿಂದುಳಿದ ಸಮುದಾಯಗಳ ಬಗ್ಗೆ ಕಳಕಳಿ ಇರುವ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಎಲ್ಲ ವರದಿಗಳನ್ನು ಸ್ವೀಕರಿಸಿ ಜಾರಿಗೊಳಿಸುವ ಮೂಲಕ ರಾಜ್ಯದ ಶೋಷಿತರ, ದಮನಿತರ ಸಮುದಾಯಗಳಿಗೆ ಧ್ವನಿಯಾಗಿ ಸಾಮಾಜಿಕ ನ್ಯಾಯ ಕೊಡಿಸುವಂತೆ ಕೋರುತ್ತೇನೆ. ಭಾರತ ಗಣರಾಜ್ಯದ ಅಮೃತ ಮಹೋತ್ಸವದಲ್ಲಿ ವರ್ಷದಲ್ಲಿ ರಾಜ್ಯದ ಸಮಸ್ತ ಜನರಿಗೆ ಸಮಪಾಲು ಸಮಬಾಳು ಎನ್ನುವ ಉಕ್ತಿಯಂತೆ ಸಮಾಜದ ಕಟ್ಟಕಡೆಯ ಸಮುದಾಯದ ಅಭಿವೃದ್ಧಿಗೆ ಮೀಸಲಾತಿ ಸಿಗುವಂತಾಗಲಿ ಎನ್ನುವುದು ನನ್ನ ಆಶಯ.
ಅಲ್ಲಿಗೂ ಕೊನೆಗೂ ಕೂಡ ಜಯಪ್ರಕಾಶ್ ಹೆಗಡೆ ಸಾಹೇಬರು ಒಂದು ಮಾತು ಹೇಳಿದ್ದಾರೆ. ಏನಂದ್ರೆ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅನ್ನಂತ ಕನಕದಾಸರ ಮಾತನ್ನ ಹೇಳಿದ್ದಾರೆ. ಯಾಕೆ ಈ ಮಾತನ್ನ ಹೇಳಿದ್ದಾರೆ ಅಂದ್ರೆ, ಇಲ್ಲಿ ಸನ್ಮಾನ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಒಂದು ಮಾತನ್ನ ಹೇಳಿದ್ರು. ಏನಂತ ಹೇಳಿದ್ದಾರೆ? In Indian there are caste, the caste are anti national ಅಂತ ಒಂದು ವರ್ಡ್ ಅನ್ನ ಅಂಬೇಡ್ಕರ್ ಸಾಹೇಬರು ಹೇಳಿದ್ದಾರೆ. ಇದು ಏನಂದ್ರೆ, in the first place because they are about separation in social life, ಸಾಮಾಜಿಕ ಬದುಕನ್ನು ಅದು ಸಪರೇಟ್ ಮಾಡುತ್ತೆ ಅನ್ನೋ ಒಂದು ಭಾವನೆಯನ್ನ ನಾವು ಇಟ್ಟುಕೊಂಡು ನಾವು ಇದನ್ನ ಯೋಚನೆ ಮಾಡಬಾರ್ದು, ಇದನ್ನ ಇದನ್ನ ಜಾಸ್ತಿ ಮಾಡಬಾರ್ದು, ಹೆಚ್ಚು ಬೆಳೆಸಬಾರ್ದು. ಇದೇನಂದ್ರೆ ಪ್ರಮುಖ ಉದ್ದೇಶ ಏನಂದ್ರೆ, ಶೋಷಿತರ ಹಿಂದುಳಿದವರ ಧ್ವನಿಯಾಗಿ ಅವರಿಗೆ ಏನಾದರೂ ಒಂದು ಸಾಮಾಜಿಕ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಮಾತ್ರ ಈ ಒಂದು ವರದಿಯನ್ನ ನಾವು ಸಿದ್ಧಪಡಿಸಲಾ ಸಿದ್ಧಪಡಿಸಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ ಅನ್ನೋದನ್ನ ಸನ್ಮಾನ್ಯ ಸಾಹೇಬರು ಇಲ್ಲಿ ಹೇಳಿರೋದನ್ನ ಸೂಚ್ಯವಾಗಿ ನಾವು ಕಾಣಬಹುದು. ಅಲ್ಲಿಗೂ ಕೂಡ ಅವರ ಒಂದು ಸಮಾನತೆಯನ್ನ ಸಂದೇಶವನ್ನು ಸಾರಿರೋದು ಏನಂದ್ರೆ, ಕುಲ ಕುಲ ಕುಲವೆಂದು ಹೊಡೆದಾಡದರೆ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಎನ್ನುವಂಥ ಮಾತನ್ನ ಕೆ ಜಯಪ್ರಕಾಶ್ ಹೆಗಡೆ ಸಾಹೇಬರು ಅಧ್ಯಕ್ಷರು ಅವರು ತಮ್ಮ ಒಂದು ಮುನ್ನುಡಿಯಲ್ಲಿ ಹೇಳಿದ್ದನ್ನು ನಾವು ಕಾಣಬಹುದು. ಸೌಹಾರ್ದತೆ, ಸಮಬಾಳ್ವೆ, ಎಲ್ಲರೂ ಸಮಾನರು, ಎಲ್ಲರಿಗೂ ಸಮಾನ ಅವಕಾಶಗಳು ಸಿಗಲಿ ಅನ್ನುವಂಥದ್ದು, ಸ ಸಮಬಾಳು ಸಮಪಾಳು ಸಿಗಲಿ ಅನ್ನುವಂಥ ಒಂದು ಘನ ಉದ್ದೇಶದಿಂದ ಇದನ್ನು ಮಾಡಿದ್ದಾರೆ, ವರದಿಯನ್ನು ಸಲ್ಲಿಸಿದ್ದಾರೆ. ಈ ವರದಿಯಲ್ಲಿ ಏನೇನಿದೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಪೀಠಿಕೆ, ಅದಾದ್ಮೇಲೆ ಹಿನ್ನೆಲೆ, ಆಮೇಲೆ ಹಿಂದುಳಿದ ವರ್ಗಗಳ ಆಯೋಗದ ರಚನೆ ಏನು, ರಚನೆಯಲ್ಲಿ ಏನೇನು ಅಂಶಗಳಿದೆ, ಅದನ್ನು ಹೇಗೆ ರಚನೆ ಮಾಡಿದ್ದಾರೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಹಿಂದಿನ ಆಯೋಗಗಳ ಸಂಕ್ಷಿಪ್ತ ಅವಲೋಕನ, ಏನೇನು ಹಿಂದಿನ ಆಯೋಗಗಳು ಏನೇನು ವರದಿಯನ್ನು ಕೊಟ್ಟವು ಅನ್ನೋದು ಅವಲೋಕನ ಮಾಡಿದ್ರು. ಆಮೇಲೆ ಈಗ ಪ್ರಸ್ತುತ ಆಯೋಗದ ರಚನೆ ಮತ್ತು ಕೈಗೊಂಡ ಕಾರ್ಯಗಳು ಏನೇನು ಅನ್ನೋದನ್ನ ನೋಡಬೇಕು. ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಏನಿದೆ ಅನ್ನ ನೋಡಬೇಕು. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ದತ್ತಾಂಶ ಸಂಗ್ರಹಣೆ ನಮೂನೆಗಳು ಮತ್ತು ಪ್ರಶ್ನಾವಳಿಗಳನ್ನು ಹೇಗೆ ತೆಗೆದಿದ್ದಾರೆ ಅನ್ನೋದನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಹದಿನೈದರಲ್ಲಿ ಸಂಗ್ರಹಿಸಿದ ಜಾತಿವಾರು ಮತ್ತು ಸಮುದಾಯವಾರು ಜನಸಂಖ್ಯೆಯ ವಿವರಗಳನ್ನು ಕೂಡ ಈ ಒಂದು ಸ್ಲೈಡಲ್ಲಿ ನಾವು ನೋಡ್ಬೋದು. ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದಿರುವಿಕೆಯನ್ನು ನಿರ್ಧರಿಸಲು ಮಾನದಂಡಗಳೇನು, ಸೂಚ್ಯಗಳು ಮತ್ತು ಮೌಲ್ಯಾಂಕಗಳೇನು, ಜಾತಿ ಸಮುದಾಯಗಳ ಪ್ರವರ್ಗವಾರು ವರ್ಗೀಕರಣ, ಹೆಚ್ಚುವರಿಯಾಗಿ ಜಾತಿ ಸಮುದಾಯಗಳನ್ನು ಮೀಸಲಾತಿ ಪಟ್ಟಿಯಲ್ಲಿ ಸೇರ್ಪಡೆಗೊಳಿಸಿರುವ ಬಗ್ಗೆ ಸ್ಪಷ್ಟೀಕರಣ, ಶೇಕಡವಾರು ಮೀಸಲಾತಿಯ ಪ್ರಮಾಣ ಹಂಚಿಕೆ, ಶಿಫಾರಸುಗಳೇನು ಅನ್ನೋದನ್ನ ಈ ಮಾಹಿತಿ ಕೈಪಿಡಿ. ಇದನ್ನ ಜಾತಿಗಳಿಗೆ ನೀಡಲಾಗಿರುವ ಸಂಕೇತ ಕುರಿತು ಆಯೋಗದ ತೀರ್ಮಾನ, ಓಕೆ, ಒಟ್ಟು ಇನ್ನೂರ ತೊಂಬತ್ತೈದು ಪುಟಗಳ ಏನಪ್ಪ ಒಂದು ವರದಿ ಇಲ್ಲಿ ಇದೆ. ನಾನು ಮುನ್ನುಡಿಯನ್ನು ಮಾತ್ರ ನಾನು ಓದಿದ್ದೇನೆ. ಈ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ ಕನ್ನಡಿಗರ ಸೇವೆಗಾಗಿ. ಏನಕ್ಕೆ ಬಹಳ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಬಹಳಷ್ಟು ಜನಕ್ಕೆ ಜಾತಿ ಗಣತಿ, ಜಾತಿ ವಿಚಾರದಲ್ಲಿ ಅನೇಕ ಗೊಂದಲಗಳಿದೆ. ಯಾರು ಯಾವ ಜಾತಿ, ಹೇಗೆ, ಏನು, ಎತ್ತ ಅಂತ ಅನ್ನೋದ್ರ ಬಗ್ಗೆ ಇದರಲ್ಲಿ ಬಹಳ ನೀಟಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ನಾನು ಇದು ಇದು ಎಷ್ಟು ಒಂದು ಸುಮಾರು ಒಂದು ಒಂದು ಅರ್ಧ ಗಂಟೆ ಒಳಗೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಎಷ್ಟು ಇದನ್ನ ಶಾ ಶಾರ್ಟ್ ಮಾಡಿ ಹೇಳೋಕ್ಕಾಗುತ್ತೆ ಅದನ್ನು ಟ್ರೈ ಮಾಡ್ತೀನಿ. ಇದನ್ನೇನಂದರೆ ಎಲ್ರಿಗೂ ಇದು ಎಜುಕೇಟ್ ಮಾಡಬೇಕು ಅನ್ನೋದಷ್ಟೇ ಈ ಒಂದು ವಿಡಿಯೋದ ಉದ್ದೇಶ. ಈ ವಿಡಿಯೋದ ಉದ್ದೇಶ ಕನ್ನಡಿಗರ ಸೇವೆ ಅನ್ನೋಂಥ ಮಾತನ್ನು ಹೇಳ್ತಾ, ಇದನ್ನು ಇನ್ನೂ ನಾನು chapter wise, page wise, separate separate ಭಾಗಗಳನ್ನಾಗಿ ಮಾಡಿ ನಿಮಗೆ ವಿಡಿಯೋನ ಕಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.